ಖಂಡಿತ ನೋಡ್ತೀವಿ.
ಯಾರು ಗೆಲ್ತಾರೆ?
ಆಟದ ಪ್ರಕಾರ ನೋಡ್ಕೊಳಕ್ ಹೋದ್ರೆ ಸಂಗೀತ ಗೆಲ್ಬೋದು ಮೊದಲನೇ ಚಾನ್ಸು.
ಹಾಂ,
ಸೊ ಅದು ಬಿಟ್ಟರೆ ಲಕ್ಕೀಲಿ ಹೇಳಬೇಕು ಅಂದರೆ ವರ್ತೂರ್ ಗೆಲ್ಬೋದು. ಈ ಇಬ್ಬರ ಮೇಲೆ ನನ್ಗೆ ಹೋಪ್ ಇದೆ, ಬಟ್ ನೋಡೋಣ ಲಕ್ಕಿ ಯಾರ ಮೇಲೆ.
ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಎಲ್ಲರೂ ಫೇವ್ರೇಟೇ, ಬಟ್ ಅದರಲ್ಲಿ ಸಂಗೀತ ಚೆನ್ನಾಗಿ ಆಡ್ತಿದ್ರು, ತನಿಷಾ ಕೂಡ ಆಡ್ತಿದ್ರು.
ಹ್ಞೂ ಹ್ಞೂ
ಆಬ್ವಿಯಸ್ಲಿ ಅವರು ಕಾರಣಾಂತರದಿಂದ ಅವ್ರು ಹೋಗ್ಬೇಕಾಗಿ ಬಂತು. ಸೊ ನನ್ನ ಫೇವ್ರೇಟ್ ತನಿಷಾ ಇದ್ದಿದ್ದು ಮೊದಲನೇ ಸ್ಥಾನದಲ್ಲಿ, ಸೆಕೆಂಡ್ ಸಂಗೀತ.
ಡ್ರೋನ್ ಗೆಲ್ತಾರ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಜೋರಾಗಿ ಜಾಸ್ತಿ ಅಂತ.
ಡ್ರೋನು ಅವರು ಗೆಲ್ಲಂತ ಆಟ ಏನು ಆಡಿಲ್ಲ ಅಂತ ಅನ್ಕೊಳ್ತೀನಿ ನನ್ನ ಪ್ರಕಾರ.
ಹಾಂ ಹಾಂ ಹ್ಞೂ
Why because ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಡ್ರೋನ್ ಸ್ವಲ್ಪ ಸೈಡಲ್ಲೇ ಇದ್ರು, ಎಲ್ಲ ಯಾವುದ್ರಲ್ಲೂ ಅಷ್ಟು ಆ್ಯಕ್ಟಿವ್ ಆಗಿ ಯಾವುದ್ರಲ್ಲೂ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಡ್ರೋನ್ ಗೆಲ್ಲೋದು ಲಕ್ಕಿಲಿ ಗೆದ್ರು ಗೆಲ್ಬೋದು, ಯಾಕಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ನಾವೇನು ಹೇಳಕ್ ಬರಲ್ಲ.
ಓಟ್ ಆಟ ಅಂತ ಬಂದ್ರೆ Vinay ಮತ್ತು ಸಂಗೀತ ಅನ್ನೋ ಮಾತಿದೆ. ಬಟ್ ಹೊರಗಡೆ ಓಟ್ಸ್ ನೋಡಿದ್ರೆ Droneprathap ಅವರಿಗೆ ಹೈಯೆಸ್ಟ್ ಬರ್ತಾ ಇರೋದು.
ಹೌದು, Vinay ಹೈಯೆಸ್ಟ್ ಬರ್ತಾ ಇದೆ. ಬಟ್ ಅದು ಏನ್ ಹೇಳ್ತಾರೆ ಅದೇ ಲಕ್ಕಿಲಿ ಗೆದ್ರು ಗೆಲ್ಬೋದು ಡ್ರೋನ್ ಅಷ್ಟೇ ನಾನು ಹೇಳೋದ್ ಪ್ರಕಾರ.
ಹಾಂ ಹಾಂ ಹಾಂ
ಆಟದಲ್ಲಿ ನೋಡಿದ್ರೆ ಸಂಗೀತ ನೀವು ಹೇಳ್ದಂಗೆ.
Vinay ಅವ್ರ ಬಗ್ಗೆ ಏನಂತೀರ?
Vinay, Vinay ವೆರಿ ಗುಡ್, ಚೆನ್ನಾಗಿ ಆಟ ಆಡ್ತಾರೆ.
ಹ್ಞೂ
ಏನ್ ಹೇಳ್ತಾರೆ, ಎಲ್ಲ ಗೇಮಲ್ಲೂ ಚೆನ್ನಾಗಿ ಆಟ ಆಡಿದ್ದಾರೆ, ಗುಡ್.
ಸರ್, ನಾನು ಕಪ್ಪು ತಗೊಳಕನೆ ಇಷ್ಟು ಸ್ಟ್ರಗಲ್ ಪಟ್ಟಿರೋದು, ಈ ಫಿಫ್ತ್ ಪ್ಲೇಸ್ ಥರ್ಡ್ ಪ್ಲೇಸ್ ಬರ್ಬೇಕಾದ್ರೆ ಇಷ್ಟು ಮಾಡೋದು ಬೇಕಾಗಿಲ್ಲ ಅಂತೇಳಿ ನೇರವಾಗಿ Sudeep ಸರ್ ಹೇಳ್ತಾರೆ.
ಖಂಡಿತ ಹೇಳ್ತಾರೆ. ಅದು ಅವರು ಅದು ಆಡ್ಬೇಕು, ನಾನು ಗೆಲ್ಲೇಬೇಕು ಅಂತ ಛಲ ಯಾರಿಗಿರುತ್ತೋ ಅವ್ರಿಗೆ ಮಾತ್ರ ಈ ಮಾತು ಬರಕ್ ಸಾಧ್ಯ.
ಹ್ಞೂ ಎಸ್
ಸೊ ಈವನ್ ಇವಾಗ ಎಲ್ಲರೂ ಗೆಲ್ಬೇಕು ಅಂತಾನೆ ಹೋಗಿರ್ತಾರೆ.
ಎಸ್
ಆಬ್ವಿಯಸ್ ಇವಾಗ ನಮ್ಗೆ ಒಂದ್ ಚಾನ್ಸ್ ಕೊಟ್ಟರು ನಾವ್ ಯಾಕೆ ಹೋಗಲ್ಲ ಅಂತ ಹೇಳ್ತಿದ್ದೆ, ಅದೇ ರೀತಿ ಅವ್ರಿಗೂ ಒಂದ್ ಚಾನ್ಸ್ ಸಿಕ್ಕಿದ್ರೆ ಸೊ ಅವ್ರು ನಾವು ಗೆಲ್ಲೇಬೇಕು ಅಂತಾನೆ ಹೋಗ್ತೀವಿ. ಸುಮ್ಮನೆ ಯಾರು ಹೋಗಿ ಬಂದ್ಬಿಟ್ರೆ ಒಂದೇನೋ ಹೆಸರು ಬಂದ್ಬಿಡುತ್ತೆ ಅನ್ನೋ ಥರ ಯಾರು ಹೋಗಿರಲ್ಲ. ಸೊ ಎಲ್ಲರೂ ಗೆಲ್ಬೇಕು ಅಂತಾನೆ ಹೋಗಿರ್ತಾರೆ. ಲಕಿಲಿ ಅವ್ರು ಆಟ ಆಡಿ ಅವರ ಶ್ರಮದಿಂದ ಅವ್ರು ಆಟ ಆಡಿ ಅವ್ರು ಗೆಲ್ಲೋದು ಅದು ಅವ್ರಿಗೆ ಬಿಟ್ಟು.
1ರಿಂದ 10 ಸೀಸನ್ಗಳಲ್ಲಿ ಫ್ರೆಂಡ್ಶಿಪ್ ಅಂತ ಬಂದ್ರೆ ವರ್ತೂರ್ ಮತ್ತು thukali santhosh ಅವ್ರದ್ದೇ ಹೇಳ್ತಾರೆ.
thukali santhosh, ಹೌದು, ಅವ್ರ ಫ್ರೆಂಡ್ಶಿಪ್ ಒಂಥರ ಚೆನ್ನಾಗಿದೆ ನೋಡ್ಕೊಳ್ಳೋಕೆ. ಅವರು ಎಲ್ಲಾನು ಶೇರ್ ಮಾಡ್ಕೊಳ್ತಾರೆ, ವೆರಿ ಗುಡ್ ಫ್ರೆಂಡ್ಶಿಪ್. ಸೊ ಇದು ಹೀಗೆ ಹೊರಗಡೆ ಬಂದ್ಮೇಲೂ ಕಂಟಿನ್ಯೂ ಆಗಲಿ ಅವ್ರ ಫ್ರೆಂಡ್ಶಿಪ್ಪು. ದೇವ್ರವ್ರಿಬ್ರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ಅವರಿಬ್ರು ಹಳ್ಳಿಯಿಂದ ಬಂದಿರೋದ್ರಿಂದ ಅವ್ರದ್ದು ಒಂದೇ ಮನಸ್ಥಿತಿ ಇರೋದ್ರಿಂದ ಅವರಿಬ್ರು ಚೆನ್ನಾಗಿ ಹೊಂದ್ಕೊಂಡು ಹೋಗಿದ್ದಾರೆ.
ಎಸ್ Sudeep sir Bigg Boss show ಹೇಗೆ ನಡೆಸ್ತಾರೆ?
Sudeep sir is my lovely, ಅವ್ರು ನನ್ನ ಫೇವ್ರೇಟು.
ಹಾಂ ಹಾಂ
ಸೊ ನಾನು ಒಂದು ಕಲಾವಿದೆ ಆಗಿರೋದ್ರಿಂದ ನಂಗೆ ಗೊತ್ತು ಕಲಾವಿದ್ರ ಬಗ್ಗೆ ಏನು ಅಂತ.
ಹಾಂ
So I love him very much. ನಂಗೆ ಎಲ್ಲ ಕಲಾವಿದರು ಇಷ್ಟ, ಇವನ್ ಡಾಕ್ಟರ್ ರಾಜ್ಕುಮಾರಿಂದ ಹಿಡಿದು ಎಲ್ಲರೂ ಇಷ್ಟ.
ಹ್ಞೂ ಹ್ಞೂ
ಸೊ Sudeep is super. ಅವ್ರ ಸ್ಟೈಲೇ ಬೇರೆ, ಅವ್ರ ಸ್ಟೈಲ್ ಯಾರಿಗೂ ಬರಕ್ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಅವ್ರಿಗೆ ಅಭಿನಯ ಚಕ್ರವರ್ತಿ ಅಂತ ಬಿರುದು ಬಂದಿರೋದು.
ಎಸ್. ಟಾಪ್ 3 ಯಾರು ಬರ್ತಾರೆ?
ಯಾರು ಗೆಲ್ಲೋದ್ರಲ್ಲ?
ಟಾಪ್ 3 ಯಾರ್ಯಾರು ಬರ್ಬೋದು?
Vinay, ಆಬ್ವಿಯಸ್ಲಿ Vinay, ಸಂಗೀತ, ಬಂದ್ರೆ ನೀವು ಹೇಳ್ದೆ ಲಕ್ಕಿಲಿ ಡ್ರೋನ್ ಬರ್ಬೋದು.
ನೆಕ್ಸ್ಟ್ ಈಗ ಇನ್ನೊಬ್ರು ಎಲಿಮಿನೇಟ್ ಆಗ್ತಾರೆ ಈ ವಾರದಲ್ಲಿ, ಯಾರು ಆಗ್ಬೋದು ಅಂತೀರಾ?
ಈ ವಾರ ಮತ್ತೊಬ್ರು ಎಲಿಮಿನೇಟ್ ಆಗ್ಬೋದಾ?
ಒಟ್ಟು 6 ಜನ ಇದಾರಲ್ವಾ, 5 ಜನ ಬರ್ಬೇಕು ಫೈನಲ್ಗೆ,
ಹಾ ಹಾ,
ಯಾರು ಹೋಗ್ಬೋದು ಅಂತೀರಾ?
ವರ್ತೂರ್ ಹೋಗ್ಬೋದಾ?
ವರ್ತೂರು ಹೋಗ್ತಾರಂತೀರಾ?
ಹೋಗ್ಬೋದಾ?
ಹಾಂ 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 S.
Question mark.
ಯಾಕಂದ್ರೆ Karthik ಅವರು 6ನೇ ಪ್ಲೇಸಲ್ಲಿ ಸೇವ್ ಆದರು.
ಕ್ವಶನ್. ಸೇವ್ ಆದ್ರು ಹೌದು.
ಹಾಂ ಹಾಂ
ಅವರು ಆದ್ರೂ ಆಗ್ಬೋದು, ಕರೆಕ್ಟ್ ಅಲ್ವಾ?
ಎಸ್ ಎಸ್.
ಯಾ, ಇಬ್ರು ಬಿಗ್ ಬಾಸ್ಗೆ.
ನಿಮ್ಮ ಓಟು ಯಾರಿಗೆ ಹಾಕ್ತಾರೆ? ಸ್ಪರ್ಧಿ ಗೆಲ್ಸೋಕೆ ಯಾರಿಗೆ ಹಾಕ್ತೀರ?
ಸಂಗೀತ.
ಸಂಗೀತ ಅವ್ರಿಗೆ. ಈ ಸಲ ವುಮೆನ್ ಗೆಲ್ಬೋದು ಅನ್ನೋ ಕೂಗುನು ಸಹ ಕೇಳಿ ಬರ್ತಾ ಇದೆ.
ಕುತೂಹಲ ಇದೆ ಅದಕ್ಕೋಸ್ಕರನೇ. ಯಾಕಂದ್ರೆ ಇಷ್ಟು ಸೀಸನ್ ಅಲ್ಲಿ 10 ಸೀಸನ್ ಅಲ್ಲಿ ಬಂದಿರೋದು ಶ್ರುತಿ ಮೇಡಮ್ ಒಬ್ರೇ ಗೆದ್ದಿರೋದು.
Yes
ಸೊ ಈ ಸಲ ಅಂದ್ರೆ ಎಲ್ಲಾರು ಹೇಳ್ತಾರೆ ಓಟ್ ಪ್ರಕಾರ ನೋಡ್ಕೊಂಡ್ರೆ ಡ್ರೋನ್ ಓಕೆ, ಆಬ್ವಿಯಸ್ಲಿ ನಾನು ಒಪ್ಕೊಳ್ತೀನಿ. ಬಟ್ ಲಕ್ಕೀಲಿ ಸಂಗೀತ ಬರ್ಬೋದು, ಬರ್ಬೇಕು ಅನ್ನೋದೇ ನನ್ನ ಆಸೆ.
yes
ಬರ್ಲಿ, ನಮ್ಗೆ ಹೆಣ್ಮಕ್ಳಿಗೂ ಒಂದು ಖುಷಿ ಆಗತ್ತೆ ಗೆದ್ರಲ್ಲ.
yes. Thank you madam.
ಇವಾಗ ನೋಡಿ, ಇವಾಗ ಇರೋ ಜನದಲ್ಲಿ ಉಳ್ದಿರೋದು ಅವ್ರೊಬ್ರೇ ಹೆಣ್ಮಕ್ಳು.
Yes, 5 ಜನ.
so called ಅವರೇ ಗೆದ್ರೆ ಒಂದ್ ಖುಷಿ ಚೆನ್ನಾಗಿರುತ್ತೆ.
Yes, thank you madam.
Thank you.
Ishani ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದ್ರ ಬಗ್ಗೆ ಏನಂತೀರ?
ಯಾರು?
ಇಶಾನಿ ಅವರು ಡ್ರೋನ್ ಪ್ರತಾಪ್ ಅವ್ರಿಗೆ ಕಾಗೆ ಕಕ್ಕ ಮಾಡುತ್ತೆ, ಸಿಂಪತಿ ಕಾರ್ಡು.
ಅದು ಅವ್ರ ಮೆಂಟಾಲಿಟಿ ಇರುತ್ತೆ. ಅವ್ರು ಯಾವ ತರ ಥಿಂಕ್ ಮಾಡ್ತಾರೆ, ಅವ್ರ ಮಾತಲ್ಲಿ ಆ ತರ ಬಂದಿದೆ ಅಷ್ಟೇ.
ಎಸ್,
ಅದು ಅವ್ರಿಗೆ ಅವರ ಮನ್ಸಿಗೆ ಸಂಬಂಧಪಟ್ಟಿರೋದು, ಅವ್ರ ಮೆಂಟಾಲಿಟಿ ಏನು ಅಂತ ಜನಕ್ಕೆ ಗೊತ್ತಾಗಿದೆ ಅಷ್ಟೇ.
ಯಾಕಂದ್ರೆ ಬಹಳಷ್ಟು ಟಾಕ್ ಆಗ್ತಾ ಇದೆ ಅದ್ರ ಬಗ್ಗೆ.
ಖಂಡಿತ ತುಂಬಾ ಟ್ರೋಲ್ ಆಗ್ತಿದೆ ಎಲ್ಲ ಕಡೆನೂ.
ಹ್ಮ್
ಬಟ್ ಅದು ಅವ್ರ ಮೆಂಟಾಲಿಟಿ ಸೂಚನೆ ಮಾಡುತ್ತೆ ಅಷ್ಟೇ ಜನಗಳಿಗೆ.
ಎಸ್.
ಯಾಕಂದ್ರೆ ಇವಾಗ ನೋಡಿ ಡ್ರೋನ್ ಮಾತಾಡ್ತಾರೆ. ಇವಾಗ ನಿನ್ನೆ ಒಂದ್ ಗೇಮ್ ಮಾಡಿದ್ರು Karthik ಗೂ ಅವ್ರಿಗೂ, ಎಷ್ಟು ಜಿದ್ದಾಜಿದ್ದಾಯ್ತು.
ಹ್ಮ್
ಇಲ್ಲ ನಾನು ಹೊಡೆದೇ ಹೊಡ್ತೀನಿ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ರು, ಆ ಥರ ಇರ್ಬೇಕು ಮಾತಾಡಿದ್ರೆ.
<laughs> ಹ್ಮ್
ಇದು ಇಂಡೈರೆಕ್ಟ್ ಆಗಿ ಕಾಗೆ ಕಕ್ಕ ಮತ್ತೆ ಇನ್ನೊಬ್ರು ಯಾರೋ ಮಿಡಲ್ ಅಲ್ಲಿ ಬಂದಾಗನು ನೀವ್ ಯಾಕೆ ಇಲ್ಲಿ ಬಂದೆ, ನೀನ್ ಯಾಕೆ ಇಲ್ಲಿ ಬಂದೆ ಅಂತಾನು ಹೇಳಿದ್ರು. ಅದ್ ಮಾಡ್ಬಾರ್ದು. ಅದು ಅವ್ರ ಮನ್ಸು ಏನು, ಅವ್ರ ಮನ್ಸಲ್ಲಿ ಯಾವ ತರ ಕಲ್ಮಶ ಇದೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ.
yes yes. Vote for.
Sangeetha, thank you.
Thank you madam. ನಿಮ್ಮ ಹೆಸರು?
Nandini.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇದೆ 22ಕ್ಕೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಎಷ್ಟೊಂದ್ ಜನ, ಆಕ್ಚುಲಿ ನಾನು ಯುಕ್ರೇನಲ್ಲಿ ಓದ್ತಿದ್ದೆ ಅವಾಗ ಈ ರಾಮ್ ಮಂದಿರ್ದು ಫೈಟ್ ಆದಾಗ ನಮ್ ಸ್ಟೂಡೆಂಟ್ಸ್ಗೆನೆ ಬಹಳಷ್ಟು ಕಾಂಟ್ರವರ್ಸೀಸ್ ಆಗಿತ್ತು.
ಹ್ಮ್
ಅದು ಬೇಕಾಗಿರ್ಲಿಲ್ಲ, ಮೆಡಿಕಲ್ ಕಾಲೇಜ್ ಕಟ್ಬೋದಾಗಿತ್ತು.
ಎಸ್.
ಮೋದಿ ಅವ್ರು ಬಂದು ರಿಲಿಜಿಯನ್ ಅನ್ನೋ ಒಂದು ಕಾರ್ಡ್ ಇಟ್ಕೊಂಡು ಪ್ಲೇ ಮಾಡ್ತಿದ್ದಾರೆ. ಆಮೇಲೆ ಎಷ್ಟೊಂದು ಜನಕ್ಕೆ ಮಸಿ ಬಳಿತಿದ್ದಾರೆ ರಾಮ ಅಂತೆಲ್ಲ. ಬಟ್ ಒಂದೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ ದೇಶದಲ್ಲಿ ಹೌದು ಇದು ಹಿಂದೂ ದೇಶನೇ, ಇಲ್ಲಿ ಎಷ್ಟೊಂದ್ ಜನ ಇರ್ಬೋದೇ ಇಲ್ಲ, ಬಟ್ ಅದೇನ್ ತಪ್ಪಿಲ್ಲ ನಮ್ಗೆ ಅನ್ನಿಸುತ್ತೆ. ಫೈನ್, ಅವ್ರು ಮಾಡಿ ಇಲ್ಲಿ ಎಷ್ಟೊಂದು ನಾವು ಎಷ್ಟೊಂದು ನಮ್ಮ ಏರಿಯಾದವ್ರು ಚರ್ಚ್ ಎಲ್ಲ ಕಟ್ಸ್ಕೊಟ್ಟಿದ್ದಾರೆ. ನಮ್ಮ ಏರಿಯಾನಲ್ಲಿ ಇರೋ MLA ಅವ್ರು ಯಾರೋ ಹೆಸರು ಹೇಳಲ್ಲ. ಸೊ ರಾಮ್ ಮಂದಿರ್ ಮಾಡೋದ್ರಲ್ಲಿ ಅದ್ರಲ್ಲಿ ದುಡ್ಡು ಹಾಕೋದ್ರಲ್ಲಿ ನನ್ಗೇನು ಅಷ್ಟು ತಪ್ಪು ಕಾಣಿಸ್ತಿಲ್ಲ. ಯಾಕಂದ್ರೆ ಅದು ರಾಮ್ ಜನ್ಮಭೂಮಿ ಇದ್ರು, ರಾಮರು ಇದ್ರು, ಅದೆಲ್ಲ. ಆಮೇಲೆ ಒಬ್ಬೊಬ್ರು ದೇವ್ರನ್ನೆಲ್ಲ ನಂಬಲ್ಲ. ನಾನ್ ನಂಬೋದಕ್ಕೆ ಹೇಳ್ತಿದ್ದೀನಿ, ಇಷ್ಟೆಲ್ಲ ಸಾಧ್ಯ ಆಗಿರೋದು ಅಲ್ಲಿ ಒಂದು ಪಾಸಿಟಿವ್ ಪವರ್ ರಾಮ ಅಂತ ಇದೆ ಅಂತಾನೆ. ಇಲ್ಲಾಂದ್ರೆ ಅವ್ರು ಇರೋದಕ್ಕೆ ಅವ್ರದನ್ನೆಲ್ಲ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ. ಆ ದೊಡ್ಡ ಪವರ್ ಮುಂದೆ ನಾವೆಲ್ಲ ಮನುಷ್ಯರೆಲ್ಲ ಏನು ಆಡ್ಸೋಕ್ಕಾಗಲ್ಲ ಅಂತ ಅನ್ಸುತ್ತೆ.
ಎಸ್
ಸೊ ಎಲ್ಲರೂ ಹೇಳ್ತಾರೆ ಅದು ಬೇಕಾಗಿರ್ಲಿಲ್ಲ, ಸುಮ್ಮನೆ ಹಂಗೆ ಹಿಂಗೆ ಅಂತೆಲ್ಲ.
ಎಸ್
ಅದು ಬೇಕಾಗಿತ್ತು, ಯಾಕಂದ್ರೆ ಅದು ಇವಾಗ ನಮ್ದೇನೆ ಬಂದು ಲ್ಯಾಂಡ್ ಬೇರೆಯವ್ರು ಕಿತ್ಕೊಂಡ್ರೆ ಬಿಟ್ಬಿಡ್ತೀರಾ ಸರ್?
ಬಿಡಕ್ಕಾಗಲ್ಲ.
ಇಲ್ಲ. ಸೊ ಅದು ಹೆಂಗಾಗುತ್ತೆ? ಕಟ್ಟಿದ್ದಾರೆ, ಚೆನ್ನಾಗಿದೆ, ನಾವು ಖುಷಿ ಪಟ್ಟು ನಾವಿನ್ನು ಅದ್ರ ಬಗ್ಗೆ ತಿಳ್ಕೊಬೇಕು, ಲೈಕ್ ಏನಾಯ್ತು ಏನು ಎತ್ತ ಅಂತ ತಿಳ್ಕೊಂಡಿರಾನೆ ಸುಮ್ಮನೆ ಅದು ಬೇಕಾಗಿತ್ತಾ, ಹಾಸ್ಪಿಟಲ್ ಬೇಕಾಗಿತ್ತು, ಇದು ಬೇಕಾಗಿತ್ತು ಅಂದ್ರೆ ಅದೆಲ್ಲ ಚೆನ್ನಾಗಿರಲ್ಲ ಅನ್ಸುತ್ತೆ.
ಓಕೆ.
ನನ್ಗೆ ತಿಳಿದಿರೋ ಪ್ರಕಾರ ಇಷ್ಟೇ. ಲೈಕ್ it deserves. ಇಲ್ಲೂ ನಾನು ಸಿದ್ದರಾಮಯ್ಯನು ಅವರೆಲ್ಲರೂ ಹೇಳ್ತಾರೆ, ಓ ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಹಂಗಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಹೆಸರು ಗಾಯತ್ರಿ ಶಾರದಾಂಬ ಇದ್ದಾರೆ, ಅವರೆಲ್ಲ ದೇವತೆಗಳಾಗ್ಬಿಟ್ಲ, ಆ ಥರ ಎಲ್ಲ ಆಗಲ್ಲ.
ಹಾಂ, ಅಲ್ಲ.
ಸೊ ಇವರು ಸ್ವಲ್ಪ ತಿಳುವಳಿಕೆಯಿಂದ ನಡ್ಕೊಬೇಕು. ಇಲ್ಲಿ BJP Congress ಅನ್ನೋದು ಬಿಟ್ಟು ದೇವ್ರ ಕೆಲಸ ದೇವ್ರಿಗಾಗಿ ಮಾಡಬೇಕು ಅಂತ ಇರಬೇಕು ಹೊರತು ಓ ನಾನು ಹಂಗೆ ನೀನು ಹಿಂಗೆ ಅಂತೆಲ್ಲ ಯಾರ್ಯಾರಿಗೋ ಆ ರಾಮನ್ಗೆ ವನವಾಸದ ಕಾಲ ಬಂತು, ಇವ್ರು ಹಿಂಗಾಡೋರ್ ಕಾಲ ಬರಲ್ವಾ ಅಂತ.
Yes
ಸೊ ಅದಕ್ಕೇನು ತಪ್ಪಿಲ್ಲ.
yes, thank you madam.
ನಮ್ಮ ಸನಾತನ ಧರ್ಮ ನಾವು ಕಾಪಾಡಿಲ್ಲ ಅಂದ್ರೆ ಯಾರು ಕಾಪಾಡಬೇಕು?
That's point. Thank you. ನಿಮ್ಮ ಹೆಸರು?
ಲಿಖಿತ.
ಸೂಪರ್. ನೋಡ್ತೀರಾ?
ಹಾ, ನೋಡಿ.
ಯಾರು ಇಷ್ಟ ಆಗ್ತಾರೆ ಮೇಡಮ್?
ಸಂಗೀತ.
ಫೈನಲ್ ಬಂದಿದ್ದಾರೆ ಈಗಾಗಲೇ ಸಂಗೀತ ಅವರು, ವಿನ್ ಆಗ್ತಾರಂತೀರಾ?
ಹಾ, ಪಕ್ಕ ಅವರೇ ವಿನ್ ಆಗ್ತಾರೆ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಅವರು ಪರವಾಗಿಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಸಂಗೀತ ಚೆನ್ನಾಗಿ.
ಈ ಸಲ ವರ್ಸ್ಟ್ ಅಂತ ಹೇಳಿ ಕೊಟ್ರು, ಲಾಸ್ಟ್ ಕಳಪೆ ಅಂತ ಹೇಳಿ ಕೊಟ್ಬಿಟ್ರು ಡ್ರೋನ್ ಪ್ರತಾಪ್ ಅವ್ರಿಗೆ.
ಯಾರಿಗೆ ಕೊಟ್ಟಿದ್ದಾರೆ? ಹೌದಾ?
ಹಾಂ
ಬಟ್ ಆದ್ರೆ ನಾನು ಈ ವಾರ 2 ದಿನ ನೋಡಿ, ಎಕ್ಸಾಮ್ಸ್ ಇರೋದ್ರಿಂದ ನೋಡಿಲ್ಲ. ಬಟ್ ನನ್ನ ಪ್ರಕಾರ ಇವರೇ ಗೆಲ್ತಾರೆ, ಸಂಗೀತ.
ಹಾಂ ಹಾಂ ಓಕೆ. ಸಂಗೀತ ಅವರು. ವುಮೆನಲ್ಲಿ, ಜೆಂಟ್ಸಲ್ಲಿ, ಹುಡುಗರಲ್ಲಿ?
Vinay.
Vinay ಅವರು ಡಿಸರ್ವ್ ಅಂತೀರ Vinay ಅವರು?
Vinay ಡಿಸರ್ವ್, ಪರವಾಗಿಲ್ಲ, ಎಷ್ಟೊತ್ತು ಬಂದಿದ್ದಾರೆ ಅದು.
ಹಾಂ ಹಾಂ ಹಾಂ. ವರ್ತೂರ್ ಅವ್ರ ಬಗ್ಗೆ ಏನಂತೀರ?
ವರ್ತೂರು ಇಲ್ಲ, ಅಷ್ಟೊಂದೇನು ಗೇಮ್ ಆಡಿಲ್ಲ ಅವರಲ್ಲಿ.
ಹಾಂ ಹಾಂ. ಈ ವಾರ ಎಲಿಮಿನೇಟ್ ಯಾರಾಗ್ಬೋದು ಅಂತೀರಾ?
ಯಾರು ನಾಮಿನೇಟ್ ಆಗಿದ್ದಾರೆ?
ಎಲ್ಲರೂ ಇದ್ದಾರೆ ಸಂಗೀತ ಅವ್ರು ಬಿಟ್ಟು.
ಸಂಗೀತ ಬಿಟ್ಟ?
ಹಾಂ, ವರ್ತೂರ್ ಅವರು ಹೋಗ್ತಾರೆ.
ಹಾಗಾದ್ರೆ ವರ್ತೂರವ್ರು ಹೋಗ್ಬೋದು.
Okay. Sudeep sir Bigg Boss show ಹೇಗೆ ನಡೆಸ್ತಾರೆ?
ಹೌದು, ಚೆನ್ನಾಗಿ ಅವ್ರ ಫ್ಯಾನ್, ಅವ್ರಿಗೋಸ್ಕರ ನೋಡೋದು ಆ್ಯಕ್ಚುಲಿ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ. Thank you madam.